ಪಪ್ಪಾಯಿ ಉಷ್ಣವಲಯದ ಹಣ್ಣು. ಈ ಹಣ್ಣು ಬಹು ಉಪಯೋಗಿ, ಆರೋಗ್ಯಕ್ಕೆ ತುಂಬ ಉಪಕಾರ ಮಾಡುತ್ತೆ. ಈ ಹಣ್ಣನ್ನು ಹೆಚ್ಚು ಬಳಸ್ತಾರೆ. ಆದರೆ ಕಾಯಿಯಿಂದನೂ ಕೂಡ ತರಕಾರಿಯಾಗಿ ಕಾಯಿ ಪಲ್ಯ ರೂಪದಲ್ಲಿ ಬಳಸೋದನ್ನು ನೀವು ಕೇಳಿರ್ತೀರಿ. ಇನ್ನು ಪಪ್ಪಾಯಿ ಕಾಯಿಯಿಂದ ಸಿಹಿ ತಿಂಡಿ ಕೂಡ ಮಾಡ್ತಾರೆ. ಸಿಹಿ ತಿಂಡಿ ಅಂತೇಳಿದರೆ ಇದರಲ್ಲಿ ಹಲ್ವ ಮಾಡ್ತಾರೆ. ಆ ಹಲ್ವ ಎಷ್ಟು ರುಚಿ ಇರುತ್ತೆ ಅಂತ ಹೇಳಿದರೆ, ನೀವು ಬೂದುಗುಂಬಳದ ಹಲ್ವ, ಕುಂಬಳಕಾಯಿ ಹಲ್ವ, ಚಿನ್ನಿಕಾಯಿ ಹಲ್ವ ಈ ರೀತಿ ಮಾಡ್ತಿರಲ್ಲ, ಅಷ್ಟೇ ರುಚಿಕರವಾದಂಥ ಹಲ್ವ ಪಪ್ಪಾಯಿ ಕಾಯಿಯಿಂದ ಮಾಡಬಹುದು. ಇದರ ರೆಸಿಪಿಯನ್ನು ಲೇಖನದ ಜೊತೆ ನಾನು ಪೋಸ್ಟ್ ಮಾಡಿದ್ದೀನಿ, ಅದನ್ನು ನೋಡಿ. ಈ ಪಪ್ಪಾಯಿ ಹಲ್ವ ಅಂಥೇಳಿದರೆ ಭಾಳ ವಿಶೇಷವಾದಂಥ ಹಲ್ವ ಮತ್ತು ಪಪ್ಪಾಯಿ ಕಾಯಿಗೆ ಅಂತಹ ಬೆಲೆ ಇಲ್ಲ. ಹಾಗಾಗಿ ಪಪ್ಪಾಯಿ ಕಾಯಿಯಿಂದ ಹೆಚ್ಚು ಹೆಚ್ಚು ಹಲ್ವಗಳನ್ನು ದೊಡ್ಡ ದೊಡ್ಡ ಸಮಾರಂಭಗಳಲ್ಲಿ ನೀವು ಮಾಡ್ಬೋದು. ಇವಾಗ ಕ್ಯಾರೆಟ್ ಹಲ್ವ ಭಾಳ ಮಾಡ್ತಾರೆ. ಆದರೆ ಕ್ಯಾರೆಟಿನ ಬೆಲೆ ಇದನ್ನೆಲ್ಲ ನೋಡಿದಾಗ ಅತಿ ಕಡಿಮೆ ಬೆಲೆಯಲ್ಲಿರುವಂಥ ಪಪ್ಪಾಯಿಯಿಂದ ಹಲ್ವ ತಯಾರಿಸಿದರೆ ನಮಗೆ ಉಳಿತಾಯ ಕೂಡ ಆಗುತ್ತೆ. ದೊಡ್ಡ ದೊಡ್ಡ ಕಲ್ಯಾಣ ಮಂಟಪಗಳಲ್ಲಿ, ಆಹಾರ ಮೇಳಗಳಲ್ಲಿ ಪಪ್ಪಾಯಿಯ ಹಲ್ವವನ್ನು ಹೆಚ್ಚು ಹೆಚ್ಚು ನಾವು ಪ್ರಚಾರ ಮಾಡಬೇಕಾಗತ್ತೆ. ಹಾಗೆ ಮಾಡಿದರೆ ಮಾತ್ರ ಅದನ್ನು ಬಳಸುವವರ ಸಂಖ್ಯೆ, ತಯಾರಿಸುವವರ ಸಂಖ್ಯೆ ಕೂಡ ಹೆಚ್ಚಾಗುತ್ತೆ. ಇಲ್ಲದಿದ್ದರೆ ಪಪ್ಪಾಯಿ ಕಾಯಿ ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತೆ. ಇದು ನಮ್ಮದೇ ಒಂದು ಪಪ್ಪಾಯಿ ಮರ ಇತ್ತು. ಆ ಮರ ಬೆಳೆದು ಟ್ರಾನ್ಸ್ಫಾರ್ಮರಿಗೆ ಟಚ್ ಆಗ್ತಾಯಿತ್ತು. ಹಾಗಾಗಿ ಆ ಮರವನ್ನು ಅನಿವಾರ್ಯವಾಗಿ ನಾವು ಕಡಿಬೇಕಾಯಿತು. ಕಡಿದಾಗ ಅದರ ಕಾಯಿಯಿಂದ ಮಾಡಿದ ಈ ಹಲ್ವ ನೋಡಿ. ನಿಜವಾಗಲೂ ಈ ಹಲ್ವ ನೀವು ಪಪ್ಪಾಯಿ ಕಾಯಿ ಹಲ್ವ ಮಾಡಿ ತಿಂದ ಮೇಲೆ ನಿಮಗೆ ಗೊತ್ತಾಗುತ್ತೆ ಅದೆಷ್ಟು ರುಚಿಕರವಾಗಿದೆ, ಎಷ್ಟು ಸ್ವಾದಿಷ್ಟವಾಗಿದೆ, ಅದರ ಘಮ ಕೂಡ ಅಷ್ಟೇ ಚೆಂದ ಇದೆ. ಹಾಗಾಗಿ ಮರೆಯದೆ ಈ ರೆಸಿಪಿ ಬಳಸಿ ಹಲ್ವ ಮಾಡಿ ನೀವು ಅದನ್ನು ತಿಂದು ನೋಡಬೇಕಾಗಿ ವಿನಂತಿ ಮಾಡ್ತೇನೆ.